ನಟ ನಟಿಯರು ಡಯಟ್, ವ್ಯಾಯಾಮ ಅಂತ ಫಿಟ್ ಆಗಿರಬೇಕು. ತೆರೆ ಮೇಲೆ ಅವರ ಅಭಿಮಾನಿಗಳು ಅವರನ್ನ ಹೀಗೆ ನೋಡಲು ಇಷ್ಟಪಡ್ತಾರೆ. ಆದರೆ ಬಾಯಿ ರುಚಿ ಯಾರನ್ನೂ ಬಿಡಲ್ಲ ನೋಡಿ. ಎಲ್ರಿಗೂ ಅದನ್ನು ತಿನ್ನಬೇಕು, ಇದನ್ನ ಟೇಸ್ಟ್ ಮಾಡಬೇಕು ಎಂಬ ಸಹಜ ಬಯಕೆಗಳು ಇದ್ದೇ ಇರ್ತವೆ. ಫಿಟ್ನೆಸ್ ವಿಚಾರಕ್ಕೆ ಬಂದ್ರೆ ಬಾಲಿವುಡ್ ನಟ ನಟಿಯರು ಎಲ್ಲರಿಗೂ ಎಕ್ಸಾಂಪಲ್. ಅವರು ಕಟ್ಟುನಿಟ್ಟಿನ ಆಹಾರ ಅಭ್ಯಾಸ ಮತ್ತು ವರ್ಕೌಟ್ಗಳನ್ನು ಫಾಲೋ ಮಾಡ್ತಾರೆ. ಜೊತೆಗೆ ಒಮ್ಮೊಮ್ಮೆ ಆಸೆ ಪಟ್ಟಿದ್ದನ್ನೆಲ್ಲ ಚೆನ್ನಾಗಿ ತಿಂತಾರೆ ಕೂಡ. ಸಿನಿಮಾ ರಂಗದಲ್ಲಿ ಕೆಲವರು ಡಯಟ್ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್. ಆದರೆ ಇನ್ ಕೆಲವರು ಚೆನ್ನಾಗಿ ತಿನ್ನಬೇಕು, ತಿಂದಿದ್ದನ್ನ ಕರಗಿಸ್ಬೇಕು ಎಂಬ ಸೂತ್ರವನ್ನ ಫಾಲೋ ಮಾಡೋ ಮೂಲಕ ಆಸೆ ಪಟ್ಟಿದ್ದನ್ನೆಲ್ಲ ತಿಂತಾರೆ. ಕೆಲವರಿಗೆ ವೆಜ್ ಇಷ್ಟ ಆದ್ರೆ ಇನ್ನು ಕೆಲವರಿಗೆ ನಾನ್ ವೆಜ್ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಹಾಗಿದ್ರೆ ಬನ್ನಿ, ನಾನ್ ವೆಜ್ ಅನ್ನ ಅತಿ ಹೆಚ್ಚು ಇಷ್ಟಪಡುವ ನಟ ನಟಿಯರು ಯಾರು ಅಂತ ನೋಡೋಣ. ಬಾಲಿವುಡ್ನ ಚಂದದ ಬಿಡಗಿ ದೀಪಿಕಾಗೆ ನಾನ್ ವೆಜ್ ಅಂದ್ರೆ ಬಲು ಇಷ್ಟ. ಲಂಡನ್ನ ಸ್ಟಿಕ್ ಹೌಸ್ಗಳಲ್ಲಿ ಆಗಾಗ್ಗೆ ಊಟ ಮಾಡುವ ದೀಪಿಕಾ ಪಡ್ಕೋಣೆಗೆ ಮಾಂಸಾಹಾರದಲ್ಲಿ ಸ್ಟಿಕ್ ಪದಾರ್ಥ ತಿನ್ನಲು ಎಲ್ಲಿಲ್ಲದ ಬಯಕೆ. ಹೆಚ್ಚು ಹೊತ್ತು ಶೂಟಿಂಗ್ ಇದ್ರೆ ಅಥವಾ ಏನಾದರೂ ತಿನ್ಬೇಕು ಅಂತ ಆಸೆ ಆದಾಗ್ಲೆಲ್ಲ ಇದನ್ನೇ ತಿಂತಾರಂತೆ. ಒಟ್ಟಿನಲ್ಲಿ ದೀಪಿಕಾ ಅವರಿಗೆ ಸ್ಟಿಕ್ ಕಂಫರ್ಟ್ ಫುಡ್ ಅಂತೆ. ಫಿಟ್ನೆಸ್, ಶಿಸ್ತುಬದ್ಧ ಆಹಾರಕ್ಕೆ ಬಾಲಿವುಡ್ನಲ್ಲಿ ಸಖತ್ ಫೇಮಸ್ ಹೃತಿಕ್ ರೋಷನ್. ಆದರೆ ಅವರು ಕೂಡ ಒಮ್ಮೊಮ್ಮೆ ಭರ್ಜರಿ ಚೀಟ್ ಮೀಲ್ ಮಾಡ್ತಾರೆ. ಇವರಿಗೆ ನಾನ್ ವೆಜ್ ಇಷ್ಟದ ಆಹಾರ. ಅದರಲ್ಲಿ ಫಿಶ್ ಸುಶಿಯಂತಹ ನಾನ್ ವೆಜ್ ಅನ್ನು ಅತಿ ಹೆಚ್ಚು ಇಷ್ಟಪಟ್ಟು ತಿಂತಾರೆ. ಒಮ್ಮೊಮ್ಮೆ ಬೆಳಗ್ಗೆ ಎದ್ದು ಸುಶಿಯ ಮೂಲಕವೇ ದಿನ ಪ್ರಾರಂಭ ಮಾಡೋದು ಉಂಟಂತೆ. ರಣಬೀರ್ ಕಪೂರ್ ಎಲ್ಲೇ ಹೋದ್ರೂ ಗ್ರಿಲ್ಡ್ ಲ್ಯಾಂಬ್ ಚಾಪ್ಸ್ ಅನ್ನ ಟೇಸ್ಟ್ ಮಾಡ್ತಾರೆ. ಮನೆಯಲ್ಲೂ ಕೂಡ ಈ ರೆಸಿಪಿಯನ್ನ ಟ್ರೈ ಮಾಡ್ತಾ ಇರ್ತಾರಂತೆ. ಅಡುಗೆಯಲ್ಲಿ ಉತ್ತಮರಾಗಲು ರಣಬೀರ್ ವಿದೇಶದಲ್ಲಿ ಅಡುಗೆ ತರಗತಿಗಳನ್ನ ಸಹ ತೆಗೆದುಕೊಂಡಿದ್ದಾರೆ. ಚಿಕನ್ ಅಂದ್ರೆ ಬಾಲಿವುಡ್ನ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ಗೆ ಪಂಚ ಪ್ರಾಣ. ಯಾವಾಗಲೇ ಚಿಕನ್ ಕರಿ ಕೊಟ್ಟರು ತಿಂತಾರಂತೆ. ಸಲ್ಮಾನ್ ಖಾನ್ ಚಿಕನ್ ಕರಿ ಮಾಡಲು ತಮ್ಮ ವೈಯಕ್ತಿಕ ಮಸಾಲೆ ಬಳಸ್ತಾರೆ. ವಿದೇಶದಲ್ಲಿ ಶೂಟಿಂಗ್ ಮಾಡುವಾಗಲೂ ನಾನ್ ವೆಜ್ ಅನ್ನೇ ತಿಂತಾರೆ ಅಂತ ಹೇಳಲಾಗಿದೆ. ಫಿಟ್ ಆಗಿರುವ ಸಮಂತಾ ಕೂಡ ಡಯಟ್ ವಿಚಾರದಲ್ಲಿ ಸ್ಟ್ರಿಕ್ಟ್. ಆದ್ರೆ ನಾನ್ ವೆಜ್ ಅಂದ್ರೆ ಇವರಿಗೆ ಸಿಕ್ಕಾಪಟ್ಟೆ ಇಷ್ಟ. ಸಮಂತಾ ರುತ್ ಪ್ರಭು ಅವರಿಗೆ ಬಿರಿಯಾನಿ, ಅದರಲ್ಲೂ ಮಟನ್ ಬಿರಿಯಾನಿ ಸಖತ್ ಇಷ್ಟದ ಆಹಾರ. ಚೀಟ್ ಮೀಲ್ ಯೋಚನೆ ಮಾಡಿದಾಗ್ಲೆಲ್ಲ ಸಮಂತಾ ಮಟನ್ ಬಿರಿಯಾನಿಯನ್ನ ತಿಂತಾರಂತೆ. ಇದಕ್ಕೆ ವಿರುದ್ಧವಾಗಿ ಹಲವು ನಟ ನಟಿಯರು ಪಕ್ಕಾ ವೆಜಿಟೇರಿಯನ್. ತಮ್ಮ ವೃತ್ತಿ ಜೀವನದಲ್ಲಿ ಗಮನಾರ್ಹ ಪಾತ್ರಗಳಿಗೆ ಹೆಸರುವಾಸಿಯಾದ ಆಲಿಯಾ ಭಟ್, ಅಮೀರ್ ಖಾನ್, ಕಂಗನಾ ರಾಣಾವತ್, ಸೋನಂ ಕಪೂರ್, ಜಾಕ್ಲಿನ್ ಫರ್ನಾಂಡಿಸ್ ಇವರೆಲ್ಲರೂ ಕೂಡ ಸಸ್ಯಾಹಾರಿಗಳು ಅಂತ ಕೆಲ ವರದಿಗಳು ಹೇಳಿವೆ. ಅಮೀರ್ ಮಾಂಸಾಹಾರಿ ಆಹಾರ ಪ್ರಿಯರಾಗಿದ್ರು. ಆದರೆ 2015ರಲ್ಲಿ ಅವರು ಪಕ್ಕಾ ಸಸ್ಯಾಹಾರಕ್ಕೆ ಬದಲಾಗಿದ್ದಾರೆ.